ಹೆಲೋ ನನ್ನ ಕುಟುಂಬದವರೇ, welcome back to Swathi's kitchen. ಗೆಳೆಯರೇ, ನಾನಿವತ್ತು ನಿಮಗೊಂದು hair oil ಹೇಳಿಕೊಡ್ತಾ ಇದ್ದೀನಿ. ಈ hair oil ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಕೂದಲು ಬೆಳವಣಿಗೆ ಆಗಿರಲಿ, ಕೂದಲು ಶೈನಿಯಾಗಿ ಕಾಣೋಕೆ, ಮತ್ತು ಕ ಕೂದಲು ಚೆನ್ನಾಗಿ ಕಪ್ಪಾಗುತ್ತೆ ಇದರಿಂದ. ಬನ್ನಿ ಹಾಗಾದರೆ ನೋಡ್ಕೊಂಡು ಬರೋಣ ಈ hair oil ಹೇಗೆ ಮಾಡುವುದೆಂದು. ಇಲ್ಲಿ ನಾನು ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವನ್ನ ಸ್ವಲ್ಪ ನೀವು ಜಾಸ್ತಿನೇ ತೊಗೋಬೇಕಾಗುತ್ತೆ, ಹೇರ್ ಚೆನ್ನಾಗಿ ಬ್ಲ್ಯಾಕಿ ಬ್ಲ್ಯಾಕಾಗಿ ಬರುತ್ತೆ ಅದಕ್ಕೆ. ಮತ್ತು ನಾನಿಲ್ಲಿ ಮೆಹಂದಿ ತೊಗೊಂಡಿದ್ದೀನಿ. ಮೆಹಂದಿ ಕರಿಬೇವಿಗಿಂತ ಸ್ವಲ್ಪ ಕಮ್ಮಿ ಇದ್ದರೆ ಸಾಕು. ನಂತರ ನಾನಿಲ್ಲಿ ದಾಸವಾಳದ ಎಲೆಯನ್ನು ತಗೊಂಡಿದ್ದೀನಿ. ನಾನಿಲ್ಲಿ ಎರಡು ದಾಸವಾಳದ ಎಲೆಯನ್ನು ತಗೊಂಡಿದ್ದೀನಿ. ನೀವು ಒಂದಿದ್ರೆ ಒಂದನ್ನು ತಗೋಬೋದು. ನಂತರ ನಾನಿಲ್ಲಿ ಸ್ವಲ್ಪ ಮೆಂತ್ಯ ತಗೊಂಡಿದ್ದೀನಿ. ಮೆಂತ್ಯ ಹಾಕೋದ್ರಿಂದ ತಂಪಲ್ವ ತುಂಬ, ಅದಕ್ಕೆ. ನೆಕ್ಸ್ಟ್ ನಾನಿಲ್ಲಿ ದಾಸವಾಳದ ಹೂವನ್ನು ತಗೊಂಡಿದ್ದೀನಿ. ನೀವು ಇದಕ್ಕಿಂತ ಜಾಸ್ತಿನೂ ತಗೋಬೋದು, ನೈಸಾಗಿ ಬರುತ್ತೆ. ಈಗ ಇದನ್ನೆಲ್ಲ ನಾವು ಒಂದು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗಾದರೆ ಬನ್ನಿ ನಾವು ಇದನ್ನು ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ಒಂದು ಸ್ಟವ್ ಮೇಲೆ ನಾವು ಬಾಣಲೆಯನ್ನು ಇಟ್ಕೋಬೇಕಾಗುತ್ತೆ. ಈ ಬಾಣಲೆ ಬಿಸಿಯಾದ ನಂತರ ಅದಕ್ಕೆ ನಾವು ತೆಂಗಿನ ಎಣ್ಣೆ ಎಣ್ಣೆನ ಹಾಕೋಬೇಕು. ಈ ಹೇರ್ ಆಯಿಲ್ಗೆ ನಾನು ತೆಂಗಿನ ಎಣ್ಣೆನೇ ಬಳಸ್ಕೊಳ್ತಾ ಇದ್ದೀನಿ. ತೆಂಗಿನ ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂಥ ಮಿಶ್ರಣವನ್ನು ಸೇರಿಸ್ಕೋಬೇಕು. ಈ hair oil ಮಾಡುವಾಗ ಕಂಪ್ಲೀಟ್ ಪ್ರೋಸೆಸ್ಸಲ್ಲಿ ಫುಲ್ ಸ್ಟಾರ್ಟಿಂಗ್ ಟು ಲಾಸ್ಟ್ವರೆಗೆ ಫ್ಲೇಮ್ ಸ್ಲೋ ಅಲ್ಲೇ ಇಟ್ಕೋಬೇಕಾಗುತ್ತೆ. ಈಗ ಇಲ್ಲಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಸ್ಲೋ ಫ್ಲೇಮಲ್ಲೇ ಕುದಿ ಬರಬೇಕು. ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ನೀವು ಸ್ಲೋ ಫ್ಲೇಮಲ್ಲೇ ಮಾಡಿ, ಚೆನ್ನಾಗಿ ಪರಿಮಳ ಬರುತ್ತೆ ಇದರಿಂದ. ಈಗ ನೋಡಿ, ಇಲ್ಲಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದು ಈ ಆಯಿಲ್ ಸ್ವಲ್ಪ ಸಮಯದ ನಂತರ ನೀವು ತಣ್ಣಗಾಗಲಿಕ್ಕೆ ಬಿಡಬೇಕಾಗುತ್ತೆ. ನಂತರ ಇದನ್ನು ಸೋಸ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಈಗ ಈ ಹೇರ್ ಆಯಿಲ್ನ ನೀವು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಇದನ್ನು ನೀವು ಒಂದು ವಾರದಲ್ಲಿ ಒಂದು ಮೂರು ಸಲ ಯೂಸ್ ಮಾಡಿ. ತಲೆ ಸ್ನಾನ ಮಾಡುವ ಹಿಂದಿನ ದಿನ ನೀವು ಇದನ್ನು ಹಚ್ಕೋಬೇಕಾಗುತ್ತೆ. ಇಲ್ಲಾಂದರೆ ತಲೆ ಸ್ನಾನ ಮಾಡುವ ದಿನ ನೀವು ಒಂದು ಅರ್ಧ ಗಂಟೆ ಮುಂಚೆ ಇದನ್ನು ಹಚ್ಕೊಂಡು ನಂತರ ನೀವು ಇದನ್ನು ನೀವು ಯಾವ ಶ್ಯಾಂಪು ಯೂಸ್ ಮಾಡ್ತೀರಾ ಅದರಿಂದ ನೀವು ತಲೆಯನ್ನು ವಾಶ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಒಂದು hair oil ನಿಮಗೆ ಹೇಗೆ ಅನಿಸಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲನ್ನು ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ಮುಂದೆ ಕೂಡ ಒಳ್ಳೆ ಒಳ್ಳೆ hair oil, beauty tips.